ಪೊಲೀಸ್ ಸ್ಟೇಷನ್ಗಳೆಲ್ಲ ಕಾಂಗ್ರೆಸ್ ಆಫೀಸ್ ಆಗ್ಬಿಟ್ಟಿದೆ. ಕರ್ನಾಟಕ ಪೊಲೀಸಿಂದ ನ್ಯಾಯ ಸಿಗ್ತತೆ ಅಂತ ವಿಶ್ವಾಸ ಇಲ್ಲ. ರಾಷ್ಟ್ರೀಯ ತನಿಖಾ ದಳದಿಂದ ತನಿಖೆ ಆಗಬೇಕು. ಹಿಂದೂ ಕಾರ್ಯಕರ್ತರ ಕೊಲೆಗಳಿಗೆ ನೇರ ಸಿದ್ದರಾಮಯ್ಯನವರ ಹೇಳಿಕೆಗಳು.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್‌ರವರಿಗೆ ಮಾತ್ರವಲ್ಲ, ರಾಜ್ಯಪಾಲರನ್ನ ಭೇಟಿ ಮಾಡಿದ ಬಿಜೆಪಿ ನಿಯೋಗಕ್ಕೂ ಸೌಜನ್ಯ ವಿಚಾರದಲ್ಲಿ ಕೆಲವು ಗಂಭೀರ ಪ್ರಶ್ನೆ ಕೇಳಲೇಬೇಕಿದೆ. ಯಾಕೆಂದ್ರೆ ಈ ಪ್ರಶ್ನೆಗೆ ಉತ್ತರವನ್ನ ಬಿಜೆಪಿಗರು ಕೊಡದೇ ಇದ್ರೂ ಪರವಾಗಿಲ್ಲ, ಇಂದು ವಿಪಕ್ಷ ನಾಯಕ ಆಗಿರುವಂತಹ ಮಾಜಿ ಹೋಮ್ ಮಿನಿಸ್ಟರ್ ಆರ್ ಅಶೋಕ್ ಅವರು ಕೊಡಲೇಬೇಕಿದೆ. ಇಷ್ಟಕ್ಕೂ ಆ ಪ್ರಶ್ನೆಗಳೇನು ಅಂತ ನೋಡಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ Facebook ನಲ್ಲಿ Anveshane ಪೇಜನ್ನ ಲೈಕ್ ಅಂಡ್ ಫಾಲೋ ಕೂಡ ಮಾಡಿ. ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಹಾಗೂ ಬಿಜೆಪಿ ನಿಯೋಗ ರಾಜ್ಯಪಾಲರನ್ನ ಭೇಟಿ ಮಾಡಿ ಒಂದು ಮನವಿಯನ್ನ ನೀಡಿದೆ. ರಾಜ್ಯದಲ್ಲಿರೋ ಸಿದ್ದರಾಮಯ್ಯ ಸರ್ಕಾರದ ಮೇಲೆ ವಿಶ್ವಾಸವಿಲ್ಲ, ಹಾಗಾಗಿ ಹಿಂದೂ ಕಾರ್ಯಕರ್ತನಾದಂತಹ ಸುಹಾಸ್ ಶೆಟ್ಟಿ ಪ್ರಕರಣವನ್ನ ತನಿಖೆ ಮಾಡಲು ಎನ್ಐಎಗೆ ಒಪ್ಪಿಸಬೇಕು. ಯಾಕೆಂದ್ರೆ ಸುಹಾಸ್ ಶೆಟ್ಟಿಯನ್ನ ಮುಗಿಸೋಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುಪಾರಿ ನೀಡಲಾಗಿದೆ. ಅಲ್ಲದೆ ಕಾಂಗ್ರೆಸ್ ಸರ್ಕಾರ ಸುಹಾಸ್ ಶೆಟ್ಟಿ ಕೊಲೆ ಮಾಡಿರುವ ಕುಟುಂಬದ ಬಗ್ಗೆ ಮೃದು ಧೋರಣೆ ತೋರಿಸುತ್ತಿದ್ದಾರೆ. ಅದಕ್ಕಾಗಿಯೇ ಈ ಪ್ರಕರಣವನ್ನ ಎನ್ಐಎಗೆ ಒಪ್ಪಿಸಿ ಅಂತ ಆರ್ ಅಶೋಕ್ ಸೇರಿದಂತೆ ಬಿಜೆಪಿ ನಿಯೋಗ ರಾಜ್ಯಪಾಲರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದೆ. ಸ್ನೇಹಿತರೆ, ಮಗುವನ್ನ ಚಿವುಟಿ ತೊಟ್ಟಿಲನ್ನ ತೂಗೋದು ಅಂದ್ರೆ ಇದೇ ಇರ್ಬೇಕು. ಇದೇ ಸುಹಾಸ್ ಶೆಟ್ಟಿ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರೌಡಿ ಶೀಟ್ ತೆರೆದಾಗ ರಾಜ್ಯದ ಚುಕ್ಕಾಣಿ ಹಿಡಿದಿದ್ದು ಬಿಜೆಪಿ ಸರ್ಕಾರ. ಅವತ್ತು ಆರ್ ಅಶೋಕ್ ಆಗ್ಲಿ, ರಾಜ್ಯಪಾಲರನ್ನ ಭೇಟಿ ಮಾಡಿರುವ ನಿಯೋಗದಲ್ಲಿದ್ದಂತಹ ಬಿಜೆಪಿ ನಾಯಕರಾಗ್ಲಿ, ಸುಹಾಸ್ ಶೆಟ್ಟಿ ಹಿಂದೂ ಕಾರ್ಯಕರ್ತ, ಅವನ ವಿರುದ್ಧ ರೌಡಿ ಶೀಟ್ ತೆರೆಯಬೇಡಿ ಅಂತ ಯಾಕೆ ಹೇಳಿಲ್ಲ? ಕೀರ್ತಿ ಎನ್ನುವ ಯುವಕನ ಪ್ರಕರಣದಲ್ಲಿ ಸುಹಾಸ್ ಶೆಟ್ಟಿ ಪ್ರಮುಖ ಆರೋಪಿಯಾದಾಗ ಈಗ ಹೇಳ್ತಿರುವಂತೆ ಸುಹಾಸ್ ಶೆಟ್ಟಿಯನ್ನ ಕೀರ್ತಿ ಪ್ರಕರಣದಲ್ಲಿ ವಿನಃ ಕಾರಣ ಸಿಕ್ಕಿಸಿದ್ದೇಕೆ ಅಂತ ಎರಡ್ ಸಾವಿರದ ಇಪ್ಪತ್ತರಲ್ಲೇ ಯಾಕೆ ಕೇಳಲಿಲ್ಲ? ಹೋಗ್ಲಿ, ಹೀಗೆ ವಿನಾಕಾರಣ ಹಿಂದೂ ಕಾರ್ಯಕರ್ತನನ್ನ ಸಂಬಂಧ ಪಡೆದ ಪ್ರಕರಣದಲ್ಲಿ ಸಿಕ್ಕಿಸಿದ್ದೇ ಆಗಿದ್ದರೆ ಅಧಿಕಾರದಲ್ಲೇ ಇದ್ದ ಬಿಜೆಪಿ ಅಂದೇಕೆ ಪೊಲೀಸ್ ಇಲಾಖೆಯನ್ನ ತರಾಟೆಗೆ ತೆಗೆದುಕೊಳ್ಳಲಿಲ್ಲ? ಆಯ್ತು ಸ್ವಾಮಿ, ನೀವು ಹೇಳ್ದಂತೆ ಸುಹಾಸ್ ಶೆಟ್ಟಿ ಯಾವುದೇ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ. ಜಿಹಾದಿ ಶಕ್ತಿಗಳೇ ಹಿಂದೂ ಕಾರ್ಯಕರ್ತ ಸುಹಾಸ್ನನ್ನ ಮುಗಿಸಿದೆ. ಅದಕ್ಕಾಗಿಯೇ ನೀವು ರಾಜ್ಯಪಾಲರಿಗೆ ಮೊರೆ ಹೋಗಿದ್ದೀರಾ, ಎನ್ಐಎ ತನಿಖೆಗೂ ಮನವಿ ಮಾಡಿದ್ದೀರಾ. ಸಂತೋಷ. ಯಾಕೆಂದ್ರೆ ಸಿದ್ದರಾಮಯ್ಯ ಸರ್ಕಾರದ ಮೇಲೆ ನಂಬಿಕೆ ನಿಮಗೆ ಮಾತ್ರವಲ್ಲ, ಸೌಜನ್ಯ ಪ್ರಕರಣದಲ್ಲಿ ಆ ಹೆಣ್ಣು ಮಗು ಪರ ಹೋರಾಟ ಮಾಡುತ್ತಿರೋರಿಗೂ ಇಲ್ಲ.
ಹಾಗಾಗಿ ನೀವು ರಾಜ್ಯಪಾಲರಿಗೆ ಮಾಡಿದ ಮನವಿ ಎಲ್ಲರೂ ಒಪ್ಪುವಂತಹದ್ದೇ. ಆದ್ರೆ ನಿಮ್ಗೆ ಪಾಪ ಸೌಜನ್ಯ ಏನ್ ಮಾಡಿದ್ದಾಳೆ? ಸೌಜನ್ಯ ಪ್ರಕರಣದ ಕಡೆ ಯಾಕೆ ನೀವು ತಿರುಗಿ ನೋಡ್ಲಿಲ್ಲ? ಆರ್ ಅಶೋಕ್ ರವರೇ, ಸದ್ಯ ನಿಮ್ಮ ಜೊತೆ ರಾಜ್ಯಪಾಲರನ್ನ ಭೇಟಿ ಮಾಡೋಕೆ ಬಂದಿರೋ ಪ್ರತಿಯೊಬ್ಬ ಬಿಜೆಪಿ ನಾಯಕರಿಗಿಂತ ಹೆಚ್ಚು ಜವಾಬ್ದಾರಿ ನಿಮಗೆ ಇದೆ. ಯಾಕೆಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಪ್ರಕರಣ ನಡೆದಾಗ ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ದವರು ನೀವು, ಹೋಮ್ ಮಿನಿಸ್ಟರ್ ಪದವಿಯಲ್ಲಿ ಕುಳಿತಿದ್ದು ನೀವೇ, ಸಾಲದ್ದಕ್ಕೆ ಸಾರಿಗೆ ಸಚಿವರು ಕೂಡ ನೀವೇ ಆಗಿದ್ರಿ. ಇಷ್ಟು ಪವರ್ ಇದ್ರು ಸೌಜನ್ಯ ಪ್ರಕರಣದಲ್ಲಿ ನೀವೇಕೆ ಅತ್ಯಾಚಾರಿಗಳ ಪತ್ತೆಗೆ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡ ಹಾಕ್ಲಿಲ್ಲ? ಸೌಜನ್ಯ ಅತ್ಯಾಚಾರಿಗಳ ಹೆಡೆಮುರಿ ಕಟ್ಟೋಕೆ ಖಡಕ್ ಆದೇಶವನ್ನ ಪೊಲೀಸ್ ಇಲಾಖೆಗೇಕೆ ನೀಡ್ಲಿಲ್ಲ? ಹೋಗ್ಲಿ, ನೀವು ಅಧಿಕಾರದಲ್ಲಿದ್ದಾಗ ಸೌಜನ್ಯ ಪ್ರಕರಣದಲ್ಲಿ ಎಲ್ಲವೂ ಸರಿಯಾಗಿಯೇ ತನಿಖೆ ಆಗಿದೆ ಅಂತ ಇಟ್ಕೊಳ್ಳೋಣ. ಆದ್ರೆ ಸುದೀರ್ಘ ವಿಚಾರಣೆ ನಂತರ ಕೋರ್ಟ್ ಸೌಜನ್ಯ ಪ್ರಕರಣಕ್ಕೂ ಆರೋಪಿ ಸಂತೋಷ್ ರಾವ್ಗೂ ಸಂಬಂಧವೇ ಇಲ್ಲ ಅಂತ ತೀರ್ಪು ಕೊಟ್ಟ ಮೇಲಾದ್ರೂ ನಿಜ ಆರೋಪಿಗಳ ಪತ್ತೆಗೇಕೆ ನೀವು ಧ್ವನಿ ಎತ್ತಲಿಲ್ಲ? ಇವತ್ತು ಸುಹಾಸ್ ಶೆಟ್ಟಿ ಪ್ರಕರಣದಲ್ಲಿ ರಾಜ್ಯಪಾಲರನ್ನ ಭೇಟಿ ಮಾಡಿ ಎನ್ಐಎ ತನಿಖೆಗೆ ಮನವಿ ಮಾಡಿದ್ದೀರಾ. ಅದೇ ರೀತಿ ಸೌಜನ್ಯ ಪ್ರಕರಣದಲ್ಲಿ ಮರು ತನಿಖೆಗೆ ಯಾಕೆ ನೀವು ರಾಜ್ಯಪಾಲರಿಗೆ ಮನವಿ ನೀಡೋಕೆ ಮುಂದಾಗ್ಲಿಲ್ಲ? ಸೌಜನ್ಯ ಪ್ರಕರಣದಲ್ಲಿ ತನಿಖಾಧಿಕಾರಿಗಳು ಸರಿಯಾಗಿ ತನಿಖೆ ಮಾಡಿಲ್ಲ, ಎಡವಟ್ಟಿನ ಮೇಲೆ ಎಡವಟ್ಟು ಮಾಡಿದೆ, ತಪ್ಪು ಎಸಗಿರುವ ಅಧಿಕಾರಿಗಳನ್ನ ವಿಚಾರಣೆಗೆ ಒಳಪಡಿಸಿ ಅಂತ ಕೋರ್ಟ್ ಹೇಳಿ ಎರಡು ವರ್ಷಗಳೇ ಕಳೆದಿದೆ. ಆಗ್ಲಾದ್ರೂ ಸೌಜನ್ಯಾಳಿಗೆ ಅನ್ಯಾಯ ಆಗಿದೆ, ಆಕೆಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮಗೆ ಅನಿಸ್ಲಿಲ್ವಾ? ಇನ್ನು ಸೌಜನ್ಯ ವಿಚಾರದಲ್ಲಿ ಸಿದ್ದು ಸರ್ಕಾರ ರಹಸ್ಯವಾಗಿಯೇ ಮೂರೇ ದಿನದಲ್ಲಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ವರದಿ ಒಂದನ್ನ ಕೊಟ್ಟು ಕೈ ತೊಳೆದುಕೊಂಡಿದೆ. ಆ ವಿಚಾರ ಕೂಡ ಮೂರು ನಾಲ್ಕು ತಿಂಗಳ ನಂತರ ಆರ್ ಟಿ ಐ ಹಾಕಿದ ಮೇಲೇನೆ ಬಹಿರಂಗವಾಗಿರೋದು. ಸೌಜನ್ಯ ಮನೆಯವರಿಗೆ ಅಕ್ವಿಟಲ್ ಕಮಿಟಿ ವರದಿ ಏನಿದೆ ಅಂತ ತಿಳಿದಿದ್ದು. ಆರ್ ಅಶೋಕ್ ರವರೇ, ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಪ್ರಕರಣದಲ್ಲಿ ತೋರಿಸುತ್ತಿರೋ ಕಾಳಜಿ ಸೌಜನ್ಯ ಪ್ರಕರಣಕ್ಕೇಕೆ ತೋರಿಸ್ಲಿಲ್ಲ? ಸೌಜನ್ಯ ಹಿಂದೂ ಹೆಣ್ಮಗಳಲ್ವಾ? ಸಾಲದ್ದಕ್ಕೆ ನಿಮ್ಮದೇ ಸಮುದಾಯಕ್ಕೆ ಸೇರಿದವಳು. ಆದ್ರೂ ಆಕೆಗೆ ಆಗಿರೋ ಅನ್ಯಾಯದ ಬಗ್ಗೆ ಯಾಕೆ ಧ್ವನಿ ಎತ್ತುತ್ತಿಲ್ಲ? ನೀವು ಹೋಮ್ ಮಿನಿಸ್ಟರ್ ಆಗಿರುವಾಗಲೇ ಸೌಜನ್ಯ ಪ್ರಕರಣ ನಡೆದಿದೆ, ಹಾಗಾಗಿ ಆ ಪ್ರಕರಣದ ಸತ್ಯಾಸತ್ಯತೆ ನಿಮಗೆ ಗೊತ್ತಿದೆ ಅಂತಾನೆ ರಾಜ್ಯದ ಜನ ನಂಬಿದ್ದಾರೆ. ಅಂತಹದ್ರಲ್ಲಿ ನೀವೇಕೆ ಸೌಜನ್ಯ ವಿಚಾರದಲ್ಲಿ ಗಾಢ ನಿದ್ರೆಗೆ ಜಾರಿದ್ದೀರಾ ಎನ್ನುವಂತಹ ಪ್ರಶ್ನೆಗಳು ಸೌಜನ್ಯ ಪರ ಹೋರಾಟಕ್ಕೆ ನಿಂತಿರೋ ಪ್ರತಿಯೊಬ್ಬರು ಕೇಳ್ತಿದ್ದಾರೆ.
ಸ್ನೇಹಿತರೆ, ಸುಹಾಸ್ ಶೆಟ್ಟಿ ಪ್ರಕರಣದಲ್ಲಿ ಮಾಜಿ ಹೋಮ್ ಮಿನಿಸ್ಟರ್ ಹಾಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ರವರು ಇಷ್ಟೊಂದು ಕಾಳಜಿ ವಹಿಸಿರುವಂತೆಯೇ ಸೌಜನ್ಯಾಳ ಪ್ರಕರಣದಲ್ಲೂ ಕಾಳಜಿ ವಹಿಸಬೇಕು. ಹಿಂದೂ ಹೆಣ್ಣು ಮಕ್ಕಳಿಗಾದಂತಹ ಅನ್ಯಾಯಕ್ಕೆ ನ್ಯಾಯ ಕೊಡಿಸೋಕೆ ಮುಂದಾಗಬೇಕು. ಸೌಜನ್ಯ ಪ್ರಕರಣದ ನಿಜ ಅಪರಾಧಿಗಳು ಯಾರಿದ್ದಾರೋ ಅವರನ್ನ ಬಿಲದಿಂದ ಹೊರಗೆ ಎಳೆತಂದು ಶಿಕ್ಷೆ ನೀಡೋಕೆ ಆರ್ ಅಶೋಕ್ ಅವರೇ ಸೊಂಟ ಬಿಗಿದು ನಿಲ್ಲಬೇಕು ಎನ್ನುವುದು ನಮ್ಮ ಆಶಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.